ರೈತ ಬಂಧುಗಳೇ, ನೋಡಿ, ನಮ್ದು ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ನಿಟ್ಟೂರು ಹೋಬಳಿ ದೊಡ್ಡಗುಣಿ ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರ ಸೀಗೆಹಳ್ಳಿನ ಗ್ರಾಮ. ನೋಡಿ, ನಮ್ದು ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಇದು ನಮ್ದು ಅಡಿಕೆ ತೋಟದಲ್ಲಿ ಸುಮಾರು ಕಳೆದ ಎರಡು ತಿಂಗಳಿಂದ ಎಲ್ಲೋ ಇಶ್ ತರ ಆಗಿತ್ತು. ಅಂದ್ರೆ ಗರಿ ಸಿಯ ಅಂತದು ಸುಟ್ಟು ತರ ಆಗಿತ್ತು. ಏನ್ ಹಿಂಗಾಗ್ಬಿಡ್ತಲ್ಲ ಅಂತೇಳಿ ಇದು ಮಲೆನಾಡು ಭಾಗದಲ್ಲಿ ಅಂತ ನಾವು ಕೆಲವು ವಾಟ್ಸಪ್ ಮೊಬೈಲ್ಗಳನ್ನು ನೋಡ್ತಿದ್ದು. ಈ ಸಂಬಂಧಪಟ್ಟವರು ಇವರು ಎಂ ಡ್ರೋನ್ ಅಂತ ಒಂದು ಕಂಪನಿಯವರು ನಮಗೆ ಬರ್ತಾರೆ. ಅವ್ರನ್ನ ನಾವು ಕರೆಸಿದಾಗ ಅವರು ಇದೆಲ್ಲ ಮಲೆನಾಡಿನಲ್ಲಿ ಈ ತರ ಆಗಿರೋದು, ನಾವು ಡ್ರೋನ್ ನಲ್ಲಿ ಇದನ್ನ ಸ್ಪ್ರೇ ಮಾಡಿದ್ರೆ ಒಂದು ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗುತ್ತೆ ಅಂತ ನಮಗೆ ಮಾಹಿತಿ ಕೊಟ್ರು. ನಾನು ಅವ್ರಿಗೆ ಹೇಳಿದೆ, ನೀವು ಹೇಳ್ತೀರಾ, ನೀವು ಹೇಳ್ದಾಗ ಮಾಡಲ್ಲ, ಸುಮ್ಮನೆ ನೀವು ಹೇಳ್ತೀರಾ ಅಷ್ಟೇ ಅಂತ ನಾನು ಕೆಲವತ್ತಿಗೆ ಕೆಲವೆಲ್ಲ ನಮಗೆ ರಿಸಲ್ಟ್ಗಳು ತೋರಿಸಿರು. ಹಂಗಾಗಿ ಅವ್ರು ಎಂ ಡ್ರೋನ್ನರು ಅವ್ರು ಈ ತರ ಸ್ಪ್ರೇ ಮಾಡಿರು. ನಾವು ರೈತರೇನಾದ್ರೂ ಇದು ಡ್ರೋನ್ ಖರೀದಿ ಮಾಡಬೇಕು ಅಂತಂದ್ರೆ ಲಕ್ಷಾಂತರ ರೂಪಾಯಿ ದುಡ್ಡಾಗುತ್ತೆ. ಬರೀ ಅವ್ರು ಒಂದ್ಸತಿ ಫ್ಲೈಟ್ ಆಡ್ಸೋದಕ್ಕೆ ಏಳ್ನೂರ ಐವತ್ತು ರೂಪಾಯಿ ಮಾತ್ರ ತಗೊಂಡ್ರು. ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ ನಾನು ಮುಂಚೆ ಇದ್ದಿದ್ಕು ಈಗ ಇದ್ದಿದ್ಕು ನೋಡಿ ಸ್ನೇಹಿತರೆ, ಬಂಧುಗಳೇ, ರೈತ ಮಿತ್ರೆ, ಇದು ನಮ್ದು ಫುಲ್ ಎಲ್ಲ ಹಸಿರಾಗಿದೆ. ಅಂದ್ರೆ ರೋಗದ ಲಕ್ಷಣಗಳು ಒಂದು ಚೂರು ಕೂಡ ಇಲ್ಲ. ಹೀಗಾಗಿ ಒಳ್ಳೆ ನಮ್ಗೆ ಆ, ಬೆಳೆನೂ ಚೆನ್ನಾಗಿದೆ, ಆ ಮರನೂ ಕೂಡ ತುಂಬಾ ಡೆವಲಪ್ ಆಗಿದೆ. ಹಾಗಾಗಿ ಹೆಚ್ಚು ಬಂಡವಾಳ ಹಾಕಿ ನಾವು ಡ್ರೋನ್ ಖರೀದಿ ಮಾಡಕ್ ಆಗ್ದಲೇ ಇರೋದ್ರಿಂದ ಒಂದ್ ಇಪ್ಪತ್ತು ಡ್ರೋನ್ ಹಾರಿಸಿದ್ವಿ ನಾವು. ಇವಾಗೆಲ್ಲ ರೋಗದ ಲಕ್ಷಣ ಎಲ್ಲ ಸಂಪೂರ್ಣ ಹೋಗಿದೆ, ತುಂಬಾ ಚೆನ್ನಾಗಿದೆ, ಮನಸ್ಸಲ್ಲಿ ಹರ್ಷ ಇದೆ. ದಯವಿಟ್ಟು ಈ ತರ ಯಾವ್ದಾದ್ರು ರೋಗದ ಲಕ್ಷಣಗಳಿದ್ರೆ ನೀವು ಎಂ ಡ್ರೋನ್ ಸಂಪರ್ಕಿಸಿ ನೀವು ಸ್ಪ್ರೇ ಮಾಡಿಸ್ಬೋದು. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಐತೆ, ಇಷ್ಟು ಹೇಳ್ಬೋದು ರೈತ ಮಿತ್ರರೆ. ಸ್ನೇಹಿತರೆ, ಮಲ್ಟಿಪ್ಲೆಕ್ಸ್ ಫಾರ್ಮರ್, ಹ್ಯಾಪಿ ಫಾರ್ಮರ್.